ಕಾಂಗ್ರೆಸ್ ಪಕ್ಷದಿಂದ ಹಮ್ಮಿಕೊಳ್ಳಲಾಗಿದೆ. ಈ ವೇದಿಕೆಯ ಮೇಲೆ ಆಸೀನರಾಗಿರುವಂತ ಎಲ್ಲ ಗಣ್ಯರೇ, ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಆ ನಗರಸಭಾ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಎಲ್ಲ ಹೆಣ್ ಖುಷಿ ಅಂದ್ರೆ ನಮ್ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಹಬ್ಬ ಬಿಟ್ಟು ಉಪವಾಸ ಬಿಟ್ಟು ಎಲ್ಲ ಬಂದಿದ್ದಾರೆ. ಪಾಪ ಹೇಳಿದ ತಕ್ಷಣ ಫೋನ್ ಅಟೆಂಡ್ ಮಾಡಿ ಎಲ್ರೂ ಬಂದಿದ್ದಾರೆ. ಈ ಅವಕಾಶ ಆ, ಹೆಣ್ಣು ಮಕ್ಕಳಿಗೆ ವುಮೆನ್ಸ್ ಡೇ ಅಂದ್ರೆ ನಮಗೆ ಪ್ರತ್ಯೇಕವಾಗಿ ಒಂದು ದಿನ ಆರಿಸ್ಕೊಂಡಂಗಿದೆ. ಅದಕ್ಕೆ ನಾವು ತುಂಬಾ ಸಂತೋಷ ಪಡ್ಬೇಕು. ಹೆಣ್ಣು ಮಕ್ಕಳಿಗೆ ಆದ್ಯತೆ ಅಂದ್ರೆ ಇದೊಂದು ಹೊಸ ಉತ್ಸಾಹ, ಅದನ್ನು ನಾವು ಸದಾ ನೆನಪಲ್ಲಿ ಇಟ್ಕೋಬೇಕು. ನಮ್ಮ ಕಾಂಗ್ರೆಸ್ ಪಕ್ಷದ ಆ ಎಂ ಎಲ್ ಎ ಸ್ಥಾನಕ್ಕೆ ನಿಂತಿರುವಂತಹ ಆದಿನಾರಾಯಣಣ್ಣವರು ಸ್ವಲ್ಪ ಅಂತರದಿಂದ ಸೋಲು ಅನುಭವಿಸಿದ್ದಾರೆ. ಅದಕ್ಕೆ ನಾವೆಲ್ಲ ಉತ್ಸಾಹ ಕೊಟ್ಟು ಇನ್ನೊಂದ್ಸಲಿ ನಾವು ಆದಿನಾರಾಯಣನ ಹೆಚ್ಚಿನ ಮತಗಳಲ್ಲಿ ಗೆಲ್ಲಿಸಬೇಕಂತೇಳಿ ನಿಮ್ಮಲ್ಲಿ ವಿನಂತಿ. ನಮ್ಮ ಬ್ಲಾಕ್ ಅಧ್ಯಕ್ಷರಾದಂತಹ ನೀಲಕಂಠಣ್ಣವರು ಇವತ್ತು ಈ ಮೂರೇ ದಿನ ಅಂದ್ಕೊಂಡಿದ್ದು ಮಾಡ್ಬೇಕಂತ ತುಂಬಾ ಕಷ್ಟಪಟ್ಟು ನಮ್ಮ ಗುಜ್ನಲ್ಲಿ ಮಂಜಣ್ಣವರು ಎಲ್ಲ ಎಲ್ಲಾರು
ಕಷ್ಟಪಟ್ಟಿಲ್ಲ, ಇಷ್ಟಪಟ್ಟು.
ಕಷ್ಟಪಟ್ಟು ಇಷ್ಟಪಟ್ಟು ಎಲ್ಲ ಮಾಡಿದ್ದಾರೆ. ಇಲ್ಲಿಂದ ನಿನ್ನೆ ಸಾಯಂಕಾಲದವರೆಗೂ ರಾತ್ರಿ ಇವತ್ತೆಲ್ಲ ಇದ್ದು ತುಂಬಾ ಉತ್ಸಾಹದಿಂದ ಹೆಣ್ಮಕ್ಳಮ್ಮ ನಾವ್ ಅರ್ಶಿನ ಕುಂಕುಮ ಕೊಡ್ಬೇಕು, ನಮ್ಮ ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ ಮಾಡ್ಬೇಕಂತೇಳಿ ಎಲ್ಲ ಉತ್ಸಾಹದಿಂದ ಮಾಡಿದ್ದಾರೆ. ಎಲ್ಲಾರು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಎಲ್ಲಾರು ಮಾಡಿದ್ದಾರೆ. ನಾವು ಅದಕ್ಕೆ ಹೆಣ್ಣು ಮಕ್ಕಳು ತುಂಬಾ ಆಸಕ್ತಿಕರವಾಗಿ ಬೆಳಗ್ಗೆಯಿಂದ ಪಾಪ ಕೂತು ಉತ್ಸಾಹಕರವಾಗಿ ಇದ್ದೀರಾ. ನಮ್ಮ ಹೆಣ್ಣು ಮಕ್ಕಳು ಸಾಧನೆ ಮಾಡ ಮಾಡದೇ ಇರೋದು ಏನು ಇಲ್ಲ. ವಿಮಾನ ಓಡಿಸೋದ್ರಿಂದ ಇವಾಗ ಗ್ರಾಮ ಪಂಚಾಯತಿಯಲ್ಲಿ ಆಟೋಗಳು ಓಡಿಸೋದು ತನಕ ಅವ್ರಿಗೆ ಕೊಟ್ಟಿದ್ದಾರೆ. ನಮ್ಮ ಹೆಣ್ಣು ಮಕ್ಕಳು ಫಿಫ್ಟಿ ಪರ್ಸೆಂಟ್ ಎಲ್ಲರಿಗೂ ರಿಸರ್ವೇಶನ್ ಇರ್ಬೇಕಂತ ಹೇಳಿ ನಿಮ್ಮ ಎಲ್ಲರಲ್ಲೇ ಆಶಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.